ವೇದಿಕೆಯ ಮೇಲಿರುವ ಗಣ್ಯರೇ ಹಾಗೂ ನಮ್ಮ ಶಾಲೆಯ ಮತ್ತು ಪಕ್ಕ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳು, ವಿಶೇಷವಾದ ದಿನದಲ್ಲಿ ವಿಶೇಷ ವ್ಯಕ್ತಿ ಬಂದು ನಮಗೆ ವಿಜ್ಞಾನದ ಕುರಿತಾಗಿ ಒಂದು ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ಬಂದಿರ್ತೇವೆ. ಬಹಳ ಗಂಭೀರವಾದ ವಿಚಾರ. ಮಕ್ಕಳು ಬಹಳ ಕಾನ್ಸಂಟ್ರೇಷನ್ ಮಾಡಿಕೊಂಡು ಆ ವಿಚಾರವನ್ನು ಕೇಳಿ ತಮ್ಮಲ್ಲಿ ಆ ಅವರು ಕೊಟ್ಟಂತ ಮಾಹಿತಿಯನ್ನು ಅಳವಡಿಸಿಕೊಂಡು ಅವರ ಮಾತಲ್ಲಿ ಅದನ್ನು ಕೇಳಿದ ಮೇಲೆ ನಾವು ಕೂಡ ಒಂದು ವಿಜ್ಞಾನಿ ಆಗ್ಬೋದು ಅಂತ ಒಂದು ಮನಸ್ಸು ನಮ್ಗೆ ಕೂಡ ಬರ್ಬೋದು. ಒಂದು ವೇಳೆ ಆ ಪ್ರಯತ್ನದಲ್ಲಿ ಮುಂದುವರೆದ್ರೆ ನೀವು ಕೂಡ ಒಂದು ಹತ್ತು ಹದಿನೈದು ವರ್ಷ ನಂತರದಲ್ಲಿ ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆ ಒಂದು ಉಪನ್ಯಾಸ ಕೊಡುವಂತ ಒಂದು ವಿಜ್ಞಾನಿ ಒಂದು ವಿಜ್ಞಾನಿಯಾಗಿ ಬರ್ತೀರಾ ಅಂತ ಬಹಳ ಸಂತೋಷದಿಂದ ಹೇಳಿಕೆ ಬಯಸ್ತೇನೆ. ಈ ಶಾಲೆಯಲ್ಲಿ ನಾವು ಎಲ್ಲ ಕೆಲವೊಂದು ಅಭಿವೃದ್ಧಿ ವಿಚಾರದಲ್ಲಿ ಪೂರಕವಾಗಿ ಬೇರೆ ಬೇರೆ ವಿಚಾರದಲ್ಲಿ ಶಾಲೆಯ ಶಿಕ್ಷಕರೊಂದಿಗೆ, ಮಕ್ಕಳೊಂದಿಗೆ, ಆಡಳಿತ ಇಲಾಖೆಯೊಂದಿಗೆ ಸೇರಿಕೊಂಡು ಬೇರೆ ಒಂದು ಒಂದು ಹಂತಕ್ಕೆ ಮೇಲ್ದರ್ಜೆಗೇರಿಸಬೇಕಂತ ಬೇರೆ ಎಲ್ಲ ವಿಚಾರ ಇಟ್ಟುಕೊಂಡು ಮುಂದುವರಿತಿದ್ದೇವೆ. ಎಲ್ಲ ಪ್ರಯತ್ನಕ್ಕೆ ಅಲ್ಟಿಮೇಟ್ ರಿಸಲ್ಟ್ ಕೊಡುವುದು ನೀವು. ಈ.
ಬಹಳ ಸುಂದರವಾಗಿ ಕಂಗೊಳಿಸುತ್ತಾ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಧಾರೆ ಎರೆಯುತ್ತಿರುವಂತಹ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ವಿಜ್ಞಾನಿಗಳಾದಂತಹ ಶ್ರೀಯುತ ಶ್ರೀನಾಥ ರತ್ನಕುಮಾರ್ ಇವರಿಂದ ಚಂದ್ರಯಾನ ಮತ್ತು ಆದಿತ್ಯ ಎಲ್ ಒನ್ ಕುರಿತ ವಿಶೇಷ ಉಪನ್ಯಾಸ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರನ್ನು ಪೂರ್ವವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ವಹಿಸುತ್ತಿರುವಂತಹ ಶ್ರೀಯುತ ಮೊಹಮ್ಮದ್ ರಫಿ, ಅಧ್ಯಕ್ಷರು, ಎಸ್ ಡಿ ಎಂ ಸಿ ಸಮಿತಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಳಸ ಇವರನ್ನು ವೇದಿಕೆಗೆ ಪೂರ್ವವಾಗಿ ಸ್ವಾಗತಿಸ್ತಾ ಇದ್ದೇವೆ. ಆಗಮಿಸಿರುವಂತಹ ಶ್ರೀಯುತ ಗಣ್ಯರಾದಂತಹ ಶ್ರೀಯುತ ಶ್ರೀಕಾಂತ ರತ್ನಕುಮಾರ್, ವಿಜ್ಞಾನಿಗಳು, ಇಂಡಿಯನ್.
ನಿಜವಾಗ್ಲೂ ಇದೊಂದು ತುಂಬ ಅರ್ಥಪೂರ್ಣ ಕಾರ್ಯಕ್ರಮ. ನಮ್ಮ ಕಳಸದಲ್ಲಿ ಇಸ್ರೋ ಅನ್ನೋದೊಂದು ದೊಡ್ಡ ಹೆಮ್ಮೆ. ನಮ್ಮ ದೇಶಕ್ಕೆಲ್ಲ, ಎಲ್ಲ ಪ್ರಪಂಚಕ್ಕೆ ಇವತ್ತು ಇಸ್ರೋ ತುಂಬ ಹೆಮ್ಮೆಯಾಗಿ, ಹೆಮ್ಮರವಾಗಿ ತುಂಬ ಒಂದು ಹೆಸರನ್ನ ಗಳಿಸ್ತಿರುವಂಥ ಇಂಥ ಸಂದರ್ಭದಲ್ಲಿ ಅದರ ವಿಜ್ಞಾನಿಗಳು ಆದ ಶ್ರೀ ಶ್ರೀನಾಥ್ ಅವರು ನಮ್ಮ ಕಳಸಕ್ಕೆ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ನಮಗೆ ಒಂದು ಪ್ರವಚನ, ಅದರ ಉಪನ್ಯಾಸ ನೀಡ್ತಾರೆ ಅಂತ ಆದರೆ ಅದಕ್ಕಿಂತ ದೊಡ್ಡ ಒಂದು ಸೌಭಾಗ್ಯ ನಮ್ದಲ್ಲ. ನಮ್ದು ಇನ್ನೇನು. ಹಾಗೆ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ತಾಲೂಕು ಘಟಕದ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಎಲ್ರಿಗೂ ಕೃತಜ್ಞತೆ ಹೇಳ್ತಾ, ಸರ್, ನಾನು ನೋಡಿದ್ದೀನಿ ಯೂಟ್ಯೂಬಲ್ಲೆಲ್ಲ ಮಾತಾಡಿರೋದು.
ಅಧ್ಯಕ್ಷರು ಕೆಜಿಬಿಎಸ್.
ವಿದ್ಯಾರ್ಥಿಗಳೇ, ಈ ದಿನ ನಮ್ಮ ಶಾಲೆಯ ಒಂದು ಸಂತೋಷ ದಿನ. ನಮ್ಮ ಮಾಜಿ ರಾಷ್ಟ್ರಪತಿಗಳಾದ A P J Abdul Kalam sir ಅವರು ಒಂದು ಮಾತನ್ನು ಯಾವಾಗಲೂ ಹೇಳ್ತಾ ಇರ್ತಾರೆ, "Learning gives creativity, creativity leads to thinking, thinking provides knowledge and knowledge makes you great." ಕನ್ನಡದಲ್ಲಿ ಹೇಳೋದಾದ್ರೆ, ಕಲಿಕೆ ಅನ್ನುವಂಥದ್ದು ಕ್ರಿಯಾಶೀಲತೆಯನ್ನು ಹೆಚ್ಚಿಸ್ತದೆ, ಕ್ರಿಯಾಶೀಲತೆ ನಮ್ಮ ಯೋಚನಾ ಶಕ್ತಿಯನ್ನು ಹೆಚ್ಚಿಸ್ತದೆ, ಯೋಚನಾ ಶಕ್ತಿ ಅನ್ನುವಂಥದ್ದು ನಮ್ಮ ಜ್ಞಾನವನ್ನು ವೃದ್ಧಿ ಮಾಡ್ತದೆ, ಜ್ಞಾನವನ್ನು ವೃದ್ಧಿದವರು ಬಹಳ ಉತ್ತಮ ವ್ಯಕ್ತಿಯಾಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದನ್ನ ನಾವು ನಮ್ಮ ಶಾಲೆಯಲ್ಲಿ ನಿರಂತರವಾಗಿ ಅಳವಡಿಸ್ಕೊಳ್ಬೇಕು ಅಂತ ಉದ್ದೇಶವನ್ನ ನಾವು ಹೊಂದಿದ್ದೇವೆ. ಇಂಥ ಪ್ರಯತ್ನವನ್ನ ನಾವು ಸದಾ ಮಾಡಲಿಕ್ಕೆ ಸಿದ್ಧರಿರ್ತೇವೆ. ರೀತಿಯಲ್ಲ, ಕಲಿಕೆ ಅನ್ನುವಂಥದ್ದು ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ. ಇದು ತರಗತಿಯ ಹೊರಗೆ ಕೂಡ ಸಾಧ್ಯ ಇದೆ ಅನ್ನುವಂಥ ಒಂದು ಮನೋಭಾವನೆಯನ್ನ ನಮ್ಮ ಶಾಲೆಯ ಎಲ್ಲ ಎಸ್ ಡಿ ಎಂ ಸಿ ಮತ್ತು ನಾವೆಲ್ಲ ಆ, ಶಿಕ್ಷಕ ವೃಂದದವರು ನಿರಂತರವಾಗಿ ನಾವು ಯೋಚಿಸ್ತಾ ಇರ್ತೇವೆ. ಈಗ.
ನೀ ಬಾಳ ಸವಿಜೇನು ದಯೆಯಿರಲಿ ನಮ್ಮಲ್ಲಿ, ಗತಿ ನೀನೇ ಆಗಿಯಲಿ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಪ್ರಾರ್ಥನೆ ಗೀತೆಯನ್ನು ಹಾಡಿದಂತ ನವ್ಯ ಮತ್ತು ತಂಡದವರು ಧನ್ಯವಾದಗಳು. ಇದೀಗ ಪ್ರಾಸ್ತಾವಿಕ ನುಡಿಗಳನ್ನಾಡಬೇಕಾಗಿ ಶ್ರೀಯುತ ಲೋಕೇಶ್ ಸತೀಶ್, ವಿಜ್ಞಾನ ಶಿಕ್ಷಕರು ಇವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಎಂದೆಂದು ಕರುನಾಡು ತಾವಂಡು, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವು. ಕಾಲಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ. ಕ್ಷಣ.
ಕ್ಷಣವು ನಮಗಾಗಿ ನಿರಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ ಕ್ಷಣ ಕ್ಷಣ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ನಿಧಿಯಾಗಿ ವಿಧಿಯಾದ ಸಿರಿ ನೀನು ಈ ಬಾಳ ಸವಿಜೇನು ನಿಧಿಯಾಗಿ.
ಸಂಸ್ಥೆಯಲ್ಲಿ ಇಸ್ರೋ ವಿಜ್ಞಾನಿಗಳಾದಂಥ ಶ್ರೀಯುತ ಶ್ರೀನಾಥ್ ಸರ್ ಇವರಿಂದ ಚಂದ್ರಯಾನ ಮತ್ತು ಆದಿತ್ಯ ಇದರ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಲ್ಪನೆ ನನಗೆ ಸುಮಾರು ಹಿಂದೆಯೇ ಉಂಟಾಯಿತು. ನಾವು K S T A Karnataka Science and Technology ಅಕಾಡೆಮಿಯಲ್ಲಿ ಒಂದು ದಿನ ಟ್ರೈನಿಂಗ್ಗೆ ಅಟೆಂಡ್ ಆದಾಗ ಆ ಶ್ರೀನಾಥ್ ಸರ್ ಅವರು ನಮಗೆ ಒಂದು ಕರೆಸ್ಬೇಕಂತ ಹೇಳ್ಬಿಟ್ಟು ಆ ದಿನ ಈ ಆ ಒಂದು ಕನಸು ಈ ದಿನ ನನಸಾಗಿದೆ. ನಾನು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದಾಗ, ಇಲ್ಲ ಸರ್, ನೀವು ಮಾಡ್ತಿರುವಂಥ ಕೆಲಸ ತುಂಬ ಒಳ್ಳೆಯದಿದೆ, ನಮ್ಮ ಇಸ್ರೋ ವಿಜ್ಞಾನಿಗಳು ಇಲ್ಲಿ ಬರ್ತಿದ್ದಾರೆ ಅಂದರೆ ಇದು ನಮ್ಮ ಸಂತೋಷದ ವಿಷಯ, ಕರೆಸಿ ಸರ್ ಮಾಡೋಣ ಅಂತ ಹೇಳಿಬಿಟ್ಟಿದ್ದಾರೆ. ನಾವು ರಫೀಕ್ ಸರ್ ಅವರನ್ನ ಕೇಳ್ಕೊಂಡಾಗ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡು ಬರ್ಬೇಕಂತ ಹೇಳ್ಬಿಟ್ಟು ಅವರು ತುಂಬ ಹೃದಯದಿಂದ ತುಂಬ ಸಂತೋಷದಿಂದ ಅವರಿಗೆ ಅತ್ಯಂತ ಗೌರವಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಭಾರತೀಯ ಎಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆ ಪಡುವಂತಹ ಒಂದು ಸಂಸ್ಥೆ ಅಂದರೆ ಇಸ್ರೋ ಹೌದು. ಯಾಕೆ ಅಂತ ಹೇಳಿದ್ರೆ ಇಡೀ ವಿಶ್ವದಲ್ಲಿರುವಂತಹ ಬಾಹ್ಯಾಕಾಶ ಸಂ- ಆ ಸಂಸ್ಥೆಗಳಲ್ಲಿ ಮುಂಚೂಣಿಯಲ್ಲಿದೆ ಇಸ್ರೋ. ತನ್ನ ನಿಖರತೆ, ಯಶಸ್ಸು ಹಾಗೂ ಕಡಿಮೆ ವೆಚ್ಚದಲ್ಲಿ ಆ ಪ್ರಾಜೆಕ್ಟ್ಗಳನ್ನು ಮಾಡ್ತಾ ಇದು ಇಡೀ ವಿಶ್ವದ ಗಮನವನ್ನು ಸೆಳೀತಾ ಇದೆ. ಅಂತ ಇಸ್ರೋವೇ ನಮಗೆ ಹೆಮ್ಮೆ ತರ್ತಿರ್ಬೇಕಾದ್ರೆ ಆ ಇಸ್ರೋದ ವಿಜ್ಞಾನಿ ಈಗ ನಮ್ಮ ಜೊತೆ ಇದ್ದಾರೆ. ಇದು ನಮ್ಮ ಸೌಭಾಗ್ಯ ಹೌದು, ಮತ್ತೆ ಅತ್ಯಂತ ಹೆಮ್ಮೆಯ ವಿಷಯ ಹೌದು. ಅವರನ್ನು ನಾವು ಕರಿಬೇಕಾದ್ರೆ ಒಂದು ಅಳುಕಿತ್ತು. ಮುನ್ನೂರ ಐವತ್ತು ಕಿಲೋಮೀಟರ್ ಹೆಚ್ಚು ಕಡಿಮೆ ಅಷ್ಟು ದೂರದಿಂದ ಬರ್ತಾರ, ಒಂದು ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಹೌದಾ ಇಲ್ವಾ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಅವ್ರು ಶೆಡ್ಯೂಲ್ ಹೇಳಿದ್ರು, ತುಂಬ ಬ್ಯುಸಿ ಇದ್ರು. ಆದರೂ ಕೂಡ ಈ ದಿನ ಇಬ್ಬರು ವಿಜ್ಞಾನಿಗಳು ಬರೋದು ಬರಬೇಕಿತ್ತು. ಇನ್ನೊಬ್ಬರು ಗಿರೀಶ್ ಸರ್ ಅಂತ ಹೇಳ್ಬಿಟ್ಟು ಅವರ ಒಂದು ಅಪಾಯಿಂಟ್ಮೆಂಟ್ ಸಿಗಲಿಲ್ಲ. ಮತ್ತೆ ಅವರ ಒಂದು ಸೆಷನ್ ಅನ್ನು ಕೂಡ ನಾನೇ ಮುಗಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ದಿನ ನಮ್ಮಲ್ಲಿ ಇದ್ದಾರೆ. ಆಗಮಿಸಿರುವಂತಹ ಶ್ರೀಯುತ ಆ, ಶ್ರೀನಿವಾಸ ರತ್ನಕುಮಾರ್ ಸರ್ ಇವರಿಗೆ ಆತ್ಮೀಯವಾದಂತಹ ಹಾಗೂ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರನ್ನು ನಾವು ಮನೆಗೆ ಹೋಗಿ ಕೇಳಿಕೊಂಡಾಗ ತುಂಬಾ ಖುಷಿ ಪಟ್ಟರು. ನಮ್ಮ ಊರಿಗೆ ಇಸ್ರೋ ವಿಜ್ಞಾನಿಗಳನ್ನು ಕರೆಸ್ತಾ ಇದ್ದೀರಿ, ಖಂಡಿತವಾಗ್ಲೂ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಹಾಗೂ ನನ್ನ ಸಹಯೋಗ ಇದೆ ಅಂತ ಹೇಳ್ಬಿಟ್ಟು ಸಹಕಾರವನ್ನು ನಮಗೆ ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ತಾರೆ. ನಾವು ಬೆಂಗಳೂರಿಗೆ ಹೋಗಲಿ, ಮಂಗಳೂರು ಅಥವಾ ಸಾಗರ, ಶಿವಮೊಗ್ಗ ಎಲ್ಲೇ ಹೋದ್ರು ಕೂಡ ಕೆ ಕೆ ಬಿ ಬಸ್ ನೋಡಿದ ತಕ್ಷಣ ನಮ್ಮೊಂದು ಅಭಿಮಾನ, ನಮ್ಮೂರಿನ ಬಸ್ಸು, ನಮ್ಮ ಬಸ್ಸು ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ತೀವಿ. ಯಾವುದೇ ಒಂದು ಸ್ಟೇಟಸ್ ಅಂದ್ರೆ ನಮ್ಮ ಸ್ಟೇಟಸ್ಗೆ ಹಾಕೊಳ್ತೀವಿ. ಅವರು ನಮ್ಮ ಶಾಲೆ ಹಿರಿಯರು ಹೌದು ಹಾಗೂ ಶಾಲಾ ಅಭಿಮಾನಿಗಳು ಹೌದು. ಇವರು ನಾವು ಕೇಳಿದಾಗ ಅವರು ಅಷ್ಟೇ ತುಂಬಾ ಖುಷಿ ಪಟ್ಟರು. ನಮ್ಮ ಇನಾಗ್ರೇಷನ್ ಮುಗಿಸಿ ಹೋಗಿ ಅಂತ ಹೇಳಿದಾಗ ಒಪ್ಪಿಕೊಂಡ್ಬಿಟ್ಟು ಖುಷಿಯಿಂದ ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಹಾಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತೇನೆ.
ನಮ್ಮ ಶ್ರೀನಾಥ್ ರತ್ನಕುಮಾರ್ ಅವರೇ, ನನ್ನ ಉನ್ನತ ಸ್ನೇಹಿತರಾದ ಮುಖ್ಯ ಅತಿಥಿಗಳಾದಂಥ ಬಾಲಕೃಷ್ಣ ಭಟ್ ಅವರೇ, ಶ್ರೀಯುತ ಹೇಮಂತ ಶಿಕ್ಷಣಾಧಿಕಾರಿ ಮೂಡಿಗೆರೆ, ಭಾಗ್ಯಬಾಯಿ ಬಿ ಆರ್ ಅವರೇ, ಸುಧೀಶ್ ಸುವರ್ಣ ಅವರೇ, ಗಣೇಶ್ ಕುಕ್ಕೋಡ್ ಅವರು, ಆಮೇಲೆ ಗಡಿಗೆಯವರೇ ಮತ್ತು ಎಲ್ಲ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದೊಂದು ವಿಶೇಷವಾದ ಕಾರ್ಯಕ್ರಮವನ್ನು ನಮ್ಮ ಶಾಲಾ ಅಭಿವೃದ್ಧಿ ಸಮಿತಿಯವರು ಜಾಗದಲ್ಲಿದ್ದೀವಿ. ಒಂದು ಕಾಲದಲ್ಲಿ ವಿಜ್ಞಾನದಲ್ಲಿ ಚಂದ್ರಲೋಕಕ್ಕೆ ಹೋದರು, ಮನುಷ್ಯರನ್ನ ಕಳಿಸಿದ್ರು, ಪ್ರಾಣಿಗಳನ್ನ ಕಳಿಸಿದ್ರು ಅಂದ್ರೆ ಅದು ಅಮೆರಿಕ ಮತ್ತು ರಷ್ಯಾ ಎರಡೇ ರಾಷ್ಟ್ರ ಅಂತಿತ್ತು. ಈಗ ನಾವು ಅದರಲ್ಲಿ ಮುಂಚೂಣಿಯಲ್ಲಿರುವುದು ನಮ್ಮ ವಿಜ್ಞಾನಿಗಳ ಸಾಧನೆ ಮತ್ತು ನಾವು ಹೆಮ್ಮೆ ಪಡುವಂಥದ್ದು ನಮ್ಮ ನಾವು ಅವರ ಸಾಧನೆ.
ಇವತ್ತಿನ ಚಂದ್ರಯಾನ ಇಸ್ರೋ ವಿಜ್ಞಾನಿಗಳಿದೆ ಇವತ್ತು ವಿಷಯ ಅವರೇ ಮಾತಾಡಲಿಕ್ಕಿರುವುದು. ನಾವೆಲ್ಲ ಜಸ್ಟ್ ಬಂದು ಒಂದು ಗಳಿಗೆ ಪೂರ್ತಿ ಹೋಗ್ಲಿಕ್ಕೆ ಬಂದಿರೋದು. ಆದರೆ ಮಾತಾಡಿ ಅಂತ ಹೇಳಿದಾಗ ಅಂತ ವಿಜ್ಞಾನಿಗಳು ಬಂದಾಗ ಒಂದಾಗಿ ಮಾತಾಡಬೇಕು. ಇವತ್ತಿನ ಕಾರ್ಯಕ್ರಮದ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಶ್ರೀನಾಥ್ ಅವರೇ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ ಹಾಗೂ ಶಿಕ್ಷಕ ವೃಂದರೇ ಮತ್ತು ಮಕ್ಕಳೇ, S S D M C ಎಲ್ಲ ಸದಸ್ಯರು, ಇವತ್ತಿನ ದಿವಸ ನಾವು ಒಂದು ಮಕ್ಕಳಿಗೆ ಪುಟ್ಟಪರ್ತಿಲಿ
ಆ, ಇದು ಇವರು ಶ್ರೀನಾಥಪುರದಲ್ಲಿ ಅವಾಗ ಸತ್ಯಸಾಯಿ ಬಾಬಾ ಇದ್ರು. ಆ ಟೈಮಲ್ಲಿ ಏರ್ಪೋರ್ಟ್ ಇಂದ ಸೀದಾ ಬಾಬಾ ಒಬ್ಬ ಚೀಫ್ ಮಿನಿಸ್ಟರ್ ಬಂದ್ರು ಅವ್ರನ್ನ ಏರ್ಪೋರ್ಟ್ ಹೋಗಿ ಕರ್ಕೊಂಡ್ ಬರ್ತಿಲ್ಲ. ಆದ್ರೆ ಒಬ್ಬ ವಿಜ್ಞಾನಿ ಅಬ್ದುಲ್ ಕಲಾಮನ್ನ ಹೋಗಿ ಕರ್ಕೊಂಡ್ ಬಂದ್ರಂತೆ. ಎಲ್ಲರಿಗೂ ಆಶ್ಚರ್ಯ, ಅಬ್ದುಲ್ ಕಲಾಮನ್ನ ಏನ್ ನೀವು ಕರ್ಕೊಂಡ್ ಬಂದ್ರ ಅಂತ. ಅವಾಗ ಹೇಳಿದ್ರು, ಅವರು ಬರೀ ಅಬ್ದುಲ್ ಕಲಾಂ ಅಲ್ಲ, ಅವರು ಶ್ರೇಷ್ಠ ವಿಜ್ಞಾನಿ, ಅವರು ಇನ್ನು ಉನ್ನತ ಹುದ್ದೆಗೆ ಹೋಗ್ತಾರೆ ಅಂತ. ಅದೇ ತರದಲ್ಲಿ ನಾವಿವತ್ತು ಶ್ರೀನಾಥ ನಮ್ಮ ಕಳಸ ದೇವಸ್ಥಾನ ಅಂದ್ರೆ ಕಳಸ ನಮ್ಮ ಇದು ಕಳಸ ಮತ್ತೆ ಅನ್ನಪೂರ್ಣೇಶ್ವರಿ ದೇವ್ ದೇವರಿರುವ ಸ್ಥಳ. ಇಲ್ಲಿ ನೀವು ಇವತ್ತು ಮಕ್ಕಳಿಗೆ ವಿಜ್ಞಾನದ ಬಗ್ಗೆ ಹೇಳಿಕ್ ಬಂದಿದ್ದೀರ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿರ್ತೀವಿ, ತಾವು ಒಳ್ಳೆ ಉನ್ನತ ಹುದ್ದೆಗೆ ಹೋಗ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿರ್ತೀವಿ. ಯಾಕೆಂದ್ರೆ ಅಂತ ಬಿಸಿ ಇರುವವರು ಮಕ್ಕಳಿಗೆ ಏನಾದ್ರು ಮಕ್ಕಳ ಜೊತೆಗೆ ಆ, ವಿಷಯಗಳ ಹೇಳಿ ನಂಗೆ ಖುಷಿ ಆಯ್ತು. ಯಾಕೆಂತ ಹೇಳಿದ್ರೆ ಇಂಥ ಸಣ್ಣ ಊರಿಗೆ ಅಷ್ಟು ದೂರದಿಂದ ಬಂದು ಆ, ವಿಜ್ಞಾನದ ಬಗ್ಗೆ ಹೇಳಿ ಮಾಡ್ತಾರೆ. ಜೊತೆಗೆ ಧನ್ಯ ಹೇಳಿದ್ರು, ಈಗ ಇದರೊಳಗೆ ಎಷ್ಟೋ ಮಕ್ಕಳು ಮುಂದೆ ಸೇಮ್ ಇವ್ರ ಟೈಪ್ ನೀವು ಇನ್ನೊಂದು ಸ್ಕೂಲಿಗೆ ಹೋಗಿ ಪಾಠ ಇದ್ರದ್ದು ವಿಜ್ಞಾನದ ಬಗ್ಗೆ ಹೇಳಿ ಉನ್ನತ ಸ್ಥಾನಕ್ಕೆ ಹೋಗುವ ಮಕ್ಕಳು ಆಗಲಿ ಅಂತ ಕೇಳ್ಕೊಳ್ತಾ, ಯಾಕೆಂದ್ರೆ ಜೊತೆಗೆ ನಮಗೆ ಆ ಶ್ರೀನಾಥ್ ಅವರದ್ದು ಆ, ಉಪನ್ಯಾಸ ಕೇಳ ಕೇಳ್ಬಿಟ್ಟು ನಾವು ಕೇಳಬೇಕಾಗಿತ್ತು. ಕಾರಣಾಂತರದಿಂದ ನಾನು ಅರ್ಜೆಂಟ್ ಹೊರಡು.
ಕಾರ್ಯಕ್ರಮ ಏನಾಗಿದೆ, ಈ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಆಕ್ಚುಲಿ ಸಂದೇಶ್ ಸರ್ ಮತ್ತು ನಾನು ಮಾತಾಡಿಕೊಂಡು ಒಂದು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಬೇರೆ ಪ್ಲಾನ್ ಇತ್ತು. ಅದು ಅಟಲ್ ಟಿಂಕರಿಂಗ್ ಲ್ಯಾಬ್ ಒಂದು ವರ್ಕ್ಶಾಪ್ ಮಾಡಿ ಅದ್ರ ಜೊತೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಅದು ನನ್ನ ವರ್ಕ್ಶಾಪ್ ಡೇಟ್ ಪೋಸ್ಟ್ಪೋನ್ ಆಗಿರೋದ್ರಿಂದ ಇವತ್ತು ಆ ಕಾರ್ಯಕ್ರಮ ಅನಿವಾರ್ಯವಾಗಿ ಸರ್ ಅಪಾಯಿಂಟ್ಮೆಂಟ್ ಸಿಗಲ್ಲ ಅನ್ನೋ ಉದ್ದೇಶಕ್ಕೆ ಇವತ್ತು ಹಮ್ಮಿಕೊಂಡಿದ್ವಿ. ಸೊ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಆ, ಆಹ್ವಾನಿಸುವಂತ ಗಣ್ಯರಿಗೆ ಮತ್ತೆ ನಮ್ಮ ವಿಶೇಷ ಅತಿಥಿಯಾಗಿ ಮತ್ತೆ ಆ, ಇಸ್ರೋ ವೇದಿಕೆಯ ಉಪಸ್ಥಿತರುವಂತ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಎಲ್ಲರಿಗೂ ನಾನು ನನ್ನ ವೈಯಕ್ತಿಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಈ
ತಲುಪಲಿ, ಒಂದು ಸ್ವಲ್ಪ ನಮ್ಮ ಕಳಸ ಮಕ್ಕಳುಗಳು ವೈಜ್ಞಾನಿಕವಾಗಿ ಚಿಂತನೆ ಅಂತ ಸಾಗಲಿ ಅನ್ನೋ ಉದ್ದೇಶಕ್ಕೆ.
ತಿಳಿಸ್ತಾ ಇದ್ದಾರೆ. ಆತ್ಮೀಯರೇ, ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಡಯಟ್ನ ಉಪನ್ಯಾಸಕಿಯವರಿದ್ದಾರೆ. ಅವರು ಸಹ ಅಟಲ್ ನಮ್ಮ ಆ, ಏನು ಟಿಂಕರಿಂಗ್ ಲ್ಯಾಬ್ ಎ ಟಿ ಎಲ್ ಏನಿದೆಯೋ ಅದರ ನೋಡಲ್ ಅಧಿಕಾರಿಯಾಗಿದ್ದಾರೆ. ನಮ್ಮ ಉದಾರ ದಾನಿಗಳಾಗಿರ್ತಕ್ಕಂಥ ನಮ್ಮ ಕಳಸದ ದಾನಿಗಳು ಸಹ ಈ ವೇದಿಕೆಯಲ್ಲಿದ್ದಾರೆ. ನಿಮ್ಮೆಲ್ಲರನ್ನ ಈ ರೀತಿ ನೋಡಲಿಕ್ಕೆ, ಒಂದು ಸುಂದರವಾದಂಥ ವಿದ್ಯಾರ್ಥಿಗಳನ್ನ ರೂಪಿಸ್ಲಿಕ್ಕೆ ನಮ್ಮ ಶಿಕ್ಷಕರ ಕೈಜೋಡಿಸೋದ್ರ ಜೊತೆಯಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತೆ ನಮ್ಮ ಮುಖ್ಯ ಶಿಕ್ಷಕರು, ನಮ್ಮ ಶಿಕ್ಷಕರು ಎಷ್ಟು ಮುದ್ದಾದ ಮಕ್ಕಳನ್ನ ಅದನ್ನ ಏನ್ ಮಕ್ಕಳನ್ನ ನೋಡ್ ಬಂದಾಗ ನಿಮಗೆ ಅರ್ಥ ಆಗುತ್ತೆ ನಾವ್ ಹೇಗ್ ಕಾಣ್ತಾ ಇದೀವಿ ಅಂತ. ನಿಜಕ್ಕೂ ಎಲ್ಲೆಲ್ ಬಿ ಹೋಗೋ ಈ ವಿಶ್ವವಿದ್ಯಾನಿಲಯದ ಮಕ್ಕಳ ಕಣ್ಣಂಗೆ ಕಾಣ್ತಾ ಇದ್ದೀರಾ. ನಾನು ನಿಮಗೆ ಚಿರಋಣಿ ಈ ರೀತಿ ನಿಮ್ಮನ್ನ ಕಾಣ್ಲಿಕ್ಕೆ ಮಾಡಿರ್ತಕ್ಕಂಥ ಶಿಕ್ಷಕರ ಸೇವೆ ಅವರ.
ಏನಂತ ಸರ್, ನಮ್ಮ ಗುರುಗಳೇ ದೊಡ್ಡವರು ಸರ್. ಅದನ್ನೇ ಹಂಗೆ ಹೇಳ್ತೇನೆ, ನಮ್ಮ ತಾಯಿಗಿಂತ ನಮ್ಮ ಗುರುಗಳೇ ದೊಡ್ಡ. ಹೌದು ಸರ್, ಯಾಕೆ ಸರ್? ನಮ್ಮ ತಾಯಿ ನನ್ನ ಮಲಗಿಸ್ಬೇಕು ಅಂದ್ರೆ ಒಳದ್ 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 ಮಲಗಿಸ್ತಾಳೆ ಸರ್. ಕ್ಲಾಸಲ್ಲಿ ಮೇಷ್ಟ್ರು ಪಾಠ ಮಾಡ್ತಾರೆ, ತಕ್ಷಣ ನಿದ್ದೆ ಬರುತ್ತೆ ಸರ್ ನನಗೆ. ನಮ್ಮ ಗುರುಗಳೇ ದೊಡ್ಡವರು ಸರ್ ಅಂತ. ಎಲ್ಲರೂ ನಗ್ತಿದ್ದೀರ ತಾನೆ? ಎಲ್ಲರೂ ಹಾಸ್ಯವಾಗಿದ್ದೀರ? ಯಾರು ನಿದ್ದೆ ಮಾಡ್ತಿಲ್ವಾ? ಗಂಭೀರವಾಗಿ ಬನ್ನಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ನಮಸ್ಕಾರ. ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗಲ್ಲ, ಮತ್ತೆ ಅಲ್ಲೇ ನಿದ್ದೆ ಮೂಡ್ ಹೋಗ್ತೀರಾ. ಓಕೆ, ನನ್ನ ಪ್ರಮುಖವಾಗಿ ಅಲ್ಲಿ ನನ್ನ ಭಾಷಣ ಇದೆ. ಇಲ್ಲಿ ಒಂದು ವಿಚಾರವನ್ನು ನಿಮಗೆ ಸೂಕ್ಷ್ಮವಾಗಿ ಮತ್ತು ಗಂಭೀರವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಬಾಹ್ಯಾಕಾಶ ಕ್ಷೇತ್ರ ಅನ್ನೋದಿದೆ ಅಲ್ವಾ, ಅದ್ರ ಪರಿಚಯ ಅಲ್ಲಿ ಮಾಡ್ಕೊಡ್ತೀನಿ ನಿಮಗೆ. ನಿಮ್ಮ ನಿತ್ಯ ಜೀವನದ ಎಲ್ಲ ವಿಚಾರಗಳಲ್ಲೂ ಸಹ ಅದು ಹಾಸುಹೊಕ್ಕಾಗಿ ಹೋಗಿದೆ. ಒಂದು ಹೊಸ ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಈ ಮೂಡಿಗೆರೆ ಕ್ಷೇತ್ರಕ್ಕೆ ಬಂದ ಅಥವಾ ಈ ಕಳಸ ಕ್ಷೇತ್ರಕ್ಕೆ ಬಂದಿರೋದ್ರಿಂದ ಇಲ್ಲೆಲ್ಲ ಕೃಷಿ ಪ್ರಧಾನವಾಗಿರುವಂತಹ ಸಮಾಜ, ನಾವೆಲ್ಲ ಕೃಷಿ ಪ್ರಧಾನ. ನಿಮಗೆ ಕೃಷಿಯಲ್ಲಿ ಬಹಳ ಬಗೆ ಗೊತ್ತಿರುತ್ತೆ, ಕಾಫಿ ಬೆಳೆ, ತೆಂಗು ಬೆಳೆ, ಅಡಿಕೆ ಬೆಳೆ, ಬೇರೆ ಬೇರೆ ಭತ್ತ, ಕಬ್ಬು ಎಲ್ಲ ಅಲ್ವಾ? ಒಂದು ವೇಳೆ ನೀವು ಬಾಹ್ಯಾಕಾಶಕ್ಕೆ ಹೋದ್ರೆ ಯಾವ ಬೆಳೆಯನ್ನ ಬೆಳೀತೀರಾ, ಹೇಗ್ ಬೆಳಿಬಹುದು, ಬಾಹ್ಯಾಕಾಶದಲ್ಲೂ ಕೃಷಿ ಮಾಡಕ್ಕೆ ಸಾಧ್ಯ ಇದೆ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಒಂದ್ ವೇಳೆ ನಿಮ್ಮ ಅಟಲ್ ಲ್ಯಾಬ್ ಅಲ್ಲೇ ಒಂದು, ಯಾಕಂದ್ರೆ ನಾನು ಈಗ ಅಟಲ್ ಲ್ಯಾಬ್ ನೋಡ್ ಬಂದೆ, ಅದು ನಾನು ಎರಡ್ ಮೂರು ವಿಚಾರ ಹೇಳ್ಬಿಟ್ಟು ಹೇಳ್ತೇನೆ. ಅಲ್ಲಿ ಏನೇನೋ ಪ್ರಯೋಗಗಳು ಮಾಡ್ತಿದ್ರಲ್ಲ, ಬಾಹ್ಯಾಕಾಶದಲ್ಲಿ ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? Yes or no? S ಯಾರು ಹೇಳಿಲ್ಲ, ಯಾಕಂದ್ರೆ ನೋ ಅಂದ್ರೆ ಎಲ್ಲ ನೋ ಆಯ್ತು. ಬಾಹ್ಯಾಕಾಶದಲ್ಲೂ ಸಹ ಕೃಷಿ ಸದ್ಯಕ್ಕೆ ಈಗಲೂ ನಡೀತಾ ಇದೆ ಅಂದ್ರೆ ನೀವು ನಂಬ್ತೀರಾ? ಬಾಹ್ಯಾಕಾಶದಲ್ಲಿ ಕಳೆದ ಹದಿನಾರು ವರ್ಷಗಳಿಂದಲೂ ಬಾಹ್ಯಾಕಾಶ ಅಂದ್ರೆ ಸ್ಪೇಸ್ ಸ್ಟೇಷನ್ ಅಂತ ಒಂದಿದೆ, ಅದನ್ನ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಂತ ಕರೀತಾರೆ. ಅದರೊಳಗಡೆ ಕೃಷಿಗೆ ಸಂಬಂಧಿಸಿದ ಸಂಶೋಧನೆಗಳು ನಡೀತಾ ಇದೆ. ಯಾಕೆ ಈ ವಿಚಾರನ ನೀವು ಗಮನಕ್ಕೆ ತರೀತಾ ತರ್ತಾ ಇದ್ದೀರಿ ಅಂದ್ರೆ, ಚಂದ್ರಯಾನ ತ್ರೀದು ಆದಿತ್ಯದು ಮಹಿಮೆ ಗರಿಮೆಗಳು ನಾವು ಆ ಕಡೆ ಪ್ರೆಸೆಂಟೇಷನ್ ಮಾಡುವಾಗ ಹೇಳ್ತೀನಿ. ಮುಂಚೂಣಿಯಲ್ಲಿರ್ತಕ್ಕಂಥ ಅನೇಕ ಕ್ಷೇತ್ರಗಳಲ್ಲಿ ಇದು ಒಂದು ಬಹಳ ಮುಖ್ಯವಾಗಿರುವಂತಹ ಕ್ಷೇತ್ರ. ನಾವು ಒಮ್ಮೆ ಗ್ರಹೀಯ ಯೋಜನೆಗಳು, ಪ್ಲಾನೆಟರಿ ಮಿಷನ್ಸ್ ಅಂತಾರೆ, ಅಂದ್ರೆ ಮಾನವ ಸಹಿತ ಪ್ಲಾನೆಟರಿ ಮಿಷನ್ಸ್. ನಾನು ಮಂಗಳ ಗ್ರಹಕ್ಕೆ ಹೋಗ್ಬೇಕು, ಅಲ್ಲಿ ಇರಬೇಕು. ಮಂಗಳ ಗ್ರಹಕ್ಕೆ ಹೋಗಕ್ಕೆ ಹತ್ತು ತಿಂಗಳು ಬೇಕಾಗುತ್ತೆ, ಬರಕ್ಕೆ ಹತ್ತು ತಿಂಗಳು ಬೇಕಾಗುತ್ತೆ. ಅಲ್ಲಿ ಕನಿಷ್ಠ ಐದಾರು ತಿಂಗಳು ನಾನು ಅಲ್ಲಿ ಪ್ರಯೋಗ ಮಾಡ್ಬೇಕಾದ್ರೆ, ಅಲ್ಲಿ ನಾನು ವಾಸ ಮಾಡ್ಬೇಕಾದ್ರೆ ಅಥವಾ ಜೀವಿಸ್ಬೇಕಾದ್ರೆ ಅದಕ್ಕೆ ಬೇಕಾಗಿರುವಂತ ಆಹಾರ ಪದಾರ್ಥಗಳು ಇಲ್ಲಿಂದ ತಗೊಂಡು ಹೋದ್ರೆ ಸಾಕಷ್ಟು ಸಾಧ್ಯ ಆಗಲ್ಲ, ಅಲ್ಲೇ ತಯಾರಿ ಮಾಡ್ಕೋಬೇಕಾಗುತ್ತೆ. ಯಾವುದೇ ಒಂದು ಇಂಟರ್ ಪ್ಲಾನೆಟರಿ ಮ್ಯಾನ್ಡ್ ಮಿಷನ್ ಅಂತ ಏನ್ ಕರಿತೀವಿ, ಅಂತಹ ಸಂದರ್ಭಗಳಲ್ಲಿ, ಅಂದ್ರೆ ಭವಿಷ್ಯದಲ್ಲಿ ನಡೆಯುವಂಥದ್ದು ಎರಡ್ ಸಾವಿರದ ಐವತ್ತು ಐವತ್ತರ ನಂತರ ನೀವು ದೊಡ್ಡವರಾಗಿರ್ತೀರ ಅಥವಾ ವಯಸ್ಸಾಗಿರ್ತೀರ, ಆಗ ನೀವು ಕೇಳ್ಪಡ್ತೀರಾ ಒಂದಷ್ಟು ಜನ ನಮ್ಮವರು ಅಲ್ಲಿ ವಾಸ ಮಾಡ್ತಿದಾರೆ ಅಂತ. ಆ ಉದ್ದೇಶದಿಂದ ಈಗಾಗಲೇ ಕೆಲವು ಪ್ರಯೋಗಗಳು ನಡೀತಾ ಇದೆ.
ನೆಕ್ಸ್ಟ್ ಅವರಿಗೆ ಒಂದು ನಮಸ್ಕಾರ ಮಾಡಿ ನೀವೆಲ್ಲರಿಗೂ ಈ ಒಂದು ಸಣ್ಣ ಪುಟ್ಟ ಕಣ್ಣು ಕುತೂಹಲಕಾರಿಗಳು ಸರ್, ಎಲ್ಲರೂ ಪ್ರಶ್ನೆಗಳು ಇರುತ್ತೆ.
ಏನೇನ್ ಬೆಳೀತಾ ಇದ್ದಾರೆ ಸರ್ ಅಂತ ಕೇಳ್ಬೋದು. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಕಡಿಮೆ ತ್ಯಾಜ್ಯವನ್ನ ಉತ್ಪಾದನೆ ಮಾಡ್ತಕ್ಕಂಥ ಎಲ್ಲ ಬೆಳೆಗಳನ್ನ ಬೆಳಿಬೋದು. ಯಾವ ಉದಾಹರಣೆಗೆ ಟೊಮೊಟೊ ಬೆಳಿಬೋದಾ?
ಲಾಸ್ಟ್ ಏನಾದ್ರು ಕುತೂಹಲಕಾರಿ ಪ್ರಶ್ನೆಗಳು ಕೇಳಿದ್ರೆ ಸದ್ಯಕ್ಕೆ ಎಲ್ಲ ಎಲ್ಲರೂ
ಟೊಮೊಟೊನ ಆಕ್ಚುಲಿ ನಾವು ಗಿಡ ಮತ್ತೆ ಎಲೆಗಳನ್ನ ತಿನ್ನಲ್ಲ. In fact you can consume that also.
ಹೋಗ್ತಾರೆ.
ಮೂಲಂಗಿ ಬೆಳಿಬೋದಾ?
ಬಟ್ ಈಗ ನಿಮ್ ಜೊತೆ ಇರುವಂತ ಸರ್, ನೆಕ್ಸ್ಟ್ ಸ್ಲೈಡ್ ಕೊಡಿ. ನೆಕ್ಸ್ಟ್ ಸಿ, ಇಲ್ಲಿ ನೀವು ಗಮನಿಸ್ತಿದೆ, ಕಾಣಿಸ್ತಿದೆ ಎಲ್ಲ? ಅಲ್ಲಿ ಕಾಣಿಸ್ತಿದೆ. ಇದು ಬೆಂಗಳೂರಲ್ಲಿ ಮಾಡಿರುವಂತಹ ಪ್ರಯೋಗ. ಅಲ್ಲಿ ಇಂಗ್ಲಿಷ್ ಇರೋದೆಲ್ಲ ನಾನು ಹೇಳಕ್ ಹೋಗಲ್ಲ, ನೀವು ಓದ್ಕೊಳ್ಳಿ. ಕೆಲವು ನೀವು ಮಕ್ಕಳು ಸಹ ಅಲ್ಲಿ ಹೋಗ್ಬೋದು. ಬಲೂನ್ ಉಡಾವಣೆ, ಬಲೂನ್ ಲಾಂಚ್ ಅಂತ ಕರೀತಾರೆ. ಅದರಿಂದ ಏನಿಗೆ ಮುಡುಪಾಗಿರುವಂತಹ ಸಂಸ್ಥೆಗಳು ನಮ್ಮ ದೇಶದಲ್ಲಿ ತುಂಬಾ ಇದೆ. ಎಲ್ಲಾದ್ರೂ ದುಡ್ಡು ಕೊಟ್ಟು ಹೋಗಿದ್ದೀರಾ? ಈ ಸರ್ತಿ ಹಾಸನದಲ್ಲಿ ಇಡೀ ವಿಶ್ವ ಬಲೂನುಗಳನ್ನ ಉಡಾವಣೆ ಮಾಡಿ ಮೇಲಕ್ಕೆ ಕಳಿಸಿ, ಅದರಿಂದ ಉಪಕರಣಗಳನ್ನ ಕೆಳಗಡೆ ಬೀಳಿಸಿ, ನಮ್ಮ ಒಟ್ಟಾರೆ ವಾತಾವರಣದ ಒಂದ್ ಕಿಲೋಮೀಟರ್ ಹೈಟ್ ಅಥವಾ ಸ್ವಲ್ಪ ದೂರ ಹೋದ್ಮೇಲೆ ಬಲೂನ್ ಪದರ ಮುರಿದೋಗ್ಬೋದು. ಮೂವತ್ತು stealth planes, defence planes, strategic planes. ಸಾಮಾನ್ಯ ಸಿವಿಲಿಯನ್ ನಾಗರಿಕ ವಿಮಾನ ಎಷ್ಟು ಎತ್ತರಕ್ಕೆ ಹೋಗುತ್ತೆ? ಯಾವ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಎಷ್ಟು ಎತ್ತರದಲ್ಲಿ? ಹದಿಮೂರು ಅಥವಾ ಹನ್ನೆರಡು ಆ ಎತ್ತರದಲ್ಲಿ ಮಾತ್ರ ಸಾಮಾನ್ಯ ನಾಗರಿಕ ವಿಮಾನಯಾನಗಳು ಹೋಗ್ತವೆ. ಸ್ಟೆಲ್ತ್ ಎಲ್ಲಾನು ಮೂವತ್ತು ಅಪ್ ಟು, ಅಂದ್ರೆ ಕಡಿಮೆ ಆಗ್ತಾ ಹೋಗುತ್ತೆ ವಾತಾವರಣ, ಅಪ್ ಟು ನೂರು ಕಿಲೋಮೀಟರ್ ಇರುತ್ತೆ. ಅದನ್ನ ನಾವು ಇಲ್ಲಿ ಗಮನಿಸ್ತಿದ್ದೀರಲ್ಲ, ಅಲ್ಲೊಂದು ಚರ್ಚ್ ಇದೆ, ಚಿತ್ರ ಕಾಣಿಸ್ತಿದೆಯಲ್ಲ ದೂರ ಜನಗಳಿಗೆ, ಹಿಂದಿನವ್ರಿಗೆ, ಅಲ್ಲೊಂದು ಚರ್ಚ್ ಇದೆ, ಅದು ಸಮುದ್ರ ತೀರ. ಇದು ನಡೆದದ್ದು, ಈ ಪ್ರಯೋಗ ನಡೆದದ್ದು ಆ, ಕೇರಳದ ತಿರುವನಂತಪುರದಲ್ಲಿ. ತುಂಬಾ ತುಂಬಾ ಅಂದ್ರೆ ಕನ್ನಡದಲ್ಲಿ ಜಾಸ್ತಿ, ಬಟ್ ಅಲ್ಲಿ ಬೇರೆ ಅರ್ಥ ಮಲಯಾಳಂ ಭಾಷೆಯಲ್ಲಿ. ತುಂಬಾ ಅನ್ನೋ ಸಣ್ಣ ಫಿಶಿಂಗ್ ಹ್ಯಾಮ್ಲೆಟ್ ಅಂತಾರೆ, ಅಂದ್ರೆ ಮೀನುಗಾರರ ಒಂದು ಸಣ್ಣ ಹಳ್ಳಿ ಇದು ಅಂತ. ಅದು ಆಕ್ಚುಯಲ್ ಡೇಟು. ಬಟ್ ಮೊದಲ ಕೆಲಸ ನಡೆದಿದ್ದು ಏನ್ ಇಲ್ಲಿ ನಡೆದಿದ್ದು ಅಂತಂದ್ರೆ, ವಿಕ್ರಮ್ ಸಾರಾಭಾಯಿ ಅವ್ರನ್ನ, ಈಗ ಹೋಮಿ ಜಹಾಂಗೀರ್ ಬಾಬಾ ಯಾರು? Father of India's nuclear programme. ಅದೇ ತರನೇ ವಿಕ್ರಮ್ ಸಾರಾಭಾಯಿ ಅವರನ್ನ ವಿಕ್ರಮ್ ಮೇಷ್ಟ್ರಿಗೆ ಇಲ್ಲ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಇವತ್ತಿನ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀನಾಥ್ ರತ್ನ ಶ್ರೀ ಶ್ರೀನಾಥ್ ರತ್ನಕುಮಾರ್ ಅವರೇ ಹಾಗೂ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮೊಹಮ್ಮದ್ ಮೊಹಮ್ಮದ್ ರಫೀಕ್ ಅವರೇ ಹಾಗೂ ಆ, ಧರಣಿಧರ್ ಸರ್ ಅವರೇ, ನಮ್ಮ ಆ, ಶಿಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಹೇಮಂತ್ ರಾಜ್ ಸರ್ ಅವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಶಿಕ್ಷಕರೇ, ನಾನು ನಮ್ಮ ಶಾಲೆಯ ಶಿಕ್ಷಕರವೇ, ಇವತ್ತು ಆ, ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.